ನಿಮ್ಮ ಬೈಕ್ನ ಪರ್ಫಾರ್ಮೆನ್ಸ್ಗೆ ಪವರ್ ಬೇಕಾ? ಹಾಗಾದ್ರೆ ಇಂದೇ ಭೇಟಿ ನೀಡಿ ಶ್ರೀ ಮಂಜುನಾಥ motors Honda two wheeler showroom, Hebri. ಗುಣಮಟ್ಟದ ಅಧಿಕೃತ ಹೋಂಡಾ ಸರ್ವಿಸ್ಗಳು ನಮ್ಮಲ್ಲಿ ಮಾತ್ರ.
ನಮಸ್ತೆ, ಶ್ರೀ ಮಂಜುನಾಥ್ ಮೋಟರ್ಸ್ಗೆ ಸ್ವಾಗತ.
ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಹಾಗೂ ಸಹಕಾರದಿಂದ ಸತತವಾಗಿ ಹತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ದೀಪಾವಳಿ ಒಂದು ವಿಶೇಷ ಆಫರ್ಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ನಮ್ಮಲ್ಲಿ ಖರೀದಿ ಮಾಡುವ ಪ್ರತಿ ವಾಹನಕ್ಕೆ ಫ್ರೀ ಹೆಲ್ಮೆಟ್, ಫ್ರೀ ರೈನ್ ಕೋಟ್ ಹಾಗೂ ಐದು ವರ್ಷದ ಇನ್ಶೂರೆನ್ಸ್, ಆರು ವರ್ಷದ ವಾರಂಟಿ ಜೊತೆಗೆ ನಿಮ್ಮ ಯಾವುದೇ ಹಳೆಯ ದ್ವಿಚಕ್ರ ವಾಹನ ಇದ್ರೂ ಕೂಡ ನಾವು ನಿಮಗೆ ಮೂರು ಸಾವಿರ ಎಕ್ಸ್ಚೇಂಜ್ ಬೋನಸ್ನೊಂದಿಗೆ ಹೊಸ ಹೋಂಡಾ ಗಾಡಿಯನ್ನು ನಿಮಗೆ ಒದಗಿಸ್ತೇವೆ.
ಕಳೆದ ಹತ್ತು ವರ್ಷಗಳಿಂದ ನೀವು ಕೊಟ್ಟ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸಕ್ಕೆ ಧನ್ಯವಾದಗಳು. ನಿಮ್ಮ ಸಹಕಾರದಿಂದ ನಾವು ಯಶಸ್ಸಿನ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ಸಂಭ್ರಮದ ಜೊತೆಗೆ ಬಂದಿದೆ ದೀಪಾವಳಿಯ ಸೂಪರ್ ಬಂಪರ್ ಆಫರ್ಗಳು ಮತ್ತು ಗಿಫ್ಟ್ಗಳು. ಇದೇ ದೀಪಾವಳಿಗೆ ನಿಮಗಾಗಿ ವಿಶೇಷ ಆಫರ್ಗಳು ಲಭ್ಯವಿದ್ದು, ಪ್ರತಿ ಸರ್ವಿಸ್ ಹಾಗೂ ಪ್ರತಿ ಖರೀದಿಯ ಮೇಲೆ ಆಕರ್ಷಕ ಕೊಡುಗೆಗಳು ಹಾಗೂ ಆಯ್ದ ಗಾಡಿಗಳ ಮೇಲೆ ಐದು ಸಾವಿರ ರೂಪಾಯಿ ರಿಯಾಯಿತಿಯನ್ನ ನೀಡಲಾಗುವುದು. ಪ್ರತಿ ಗ್ರಾಹಕರಿಗೂ ನಿಶ್ಚಿತ ಆಕರ್ಷಕ ಉಡುಗೊರೆಗಳ ಜೊತೆಗೆ ಅತ್ಯುತ್ತಮ ಹೋಮ್ ಡೆಲಿವರಿ ಸೌಲಭ್ಯ ಗ್ಯಾರಂಟಿ. ಸ್ಪೆಷಲ್ ಎಕ್ಸ್ಚೇಂಜ್ ಬೋನಸ್ ಐದು ಸಾವಿರದ ತನಕ ಲಭ್ಯವಿದ್ದು, ಹಳೆಯ ವಾಹನಗಳಿಗೆ ಗುಡ್ ಬೈ ಹೇಳಿ ಅದ್ಭುತ ವಿನಿಮಯ ದರಗಳೊಂದಿಗೆ ಹೊಸ ಹೋಂಡಾ ಬೈಕ್ ಪಡೆಯಿರಿ. ಕೇವಲ ಐದು ಸಾವಿರ ಮುಂಗಡ ಪಾವತಿಯಲ್ಲಿ ಸುಲಭದ, ವೇಗದ ಮತ್ತು ಸೌಲಭ್ಯವನ್ನ ಪಡೆಯಿರಿ.
ಯೋಚಿಸಬೇಡಿ, ಇಂದೇ ಭೇಟಿ ನೀಡಿ. ಈ ಬೆಸ್ಟ್ ಆಫರ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Hebri eight two double seven one three zero four eight zero, Kokkarne six three double six double zero two nine three one, Hiriyadka seven zero double two zero double one nine three one.